Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಕೈ ಆಪರೇಷನ್ ಅಂತ ವರದರಾಜು ಬಂದಿರ್ತಾರೆ. ಸೊ ವೈದ್ಯರ ನಿರ್ಲಕ್ಷ್ಯದಿಂದ ವ್ಯಕ್ತಿ ಸಾವನ್ನಪ್ಪಿದ್ದು ಖಾಸಗಿ ಆಸ್ಪತ್ರೆ ವಿರುದ್ಧ ಕುಟುಂಬಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ರಾಮನಗರ ಟೌನ್ ಐಜೂರು ನಾರಾಯಣ ಆಸ್ಪತ್ರೆಯಲ್ಲಿ ಈ ಘಟನೆ ದಿನಾಂಕ 17/10/2025 ಶುಕ್ರವಾರ ರಾತ್ರಿ ನಡೆದಿದೆ. ರಾಮನಗರ ಬಾಲಗೇರಿ ನಿವಾಸಿ ವರದರಾಜು ಕೈ ಮೂಳೆ ಮುರಿತದಿಂದ ಆಸ್ಪತ್ರೆಗೆ ದಾಖಲಾಗಿರುತ್ತಾರೆ. ಆಪರೇಷನ್ ವೇಳೆ ಹೃದಯಾಘಾತದಿಂದ ರೋಗಿ ಸಾವನ್ನಪ್ಪಿದ್ದಾನೆ ಎನ್ನುತ್ತಿರುವ ವೈದ್ಯರು. ಆದರೆ ಕುಟುಂಬಸ್ಥರು ವೈದ್ಯರ ನಿರ್ಲಕ್ಷ್ಯದಿಂದ ವರದರಾಜು ಸಾವನ್ನಪ್ಪಿದ್ದಾನೆ ಎಂದು ಆಸ್ಪತ್ರೆಯ ಮುಂದೆ ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸ್ಥಳಕ್ಕೆ ಐಜೂರು ಪೊಲೀಸರು ಭೇಟಿ ನೀಡಿ ಆಸ್ಪತ್ರೆಯ ಸುತ್ತ ಬಿಗಿ ಬಂದೋಬಸ್ತ್ ನೀಡಿದ್ದಾರೆ.
ಅವ್ರು ಮತ್ತೆ ಮನೇಲಿ ಮಾತುಕತೆ ಮಾಡುವಾಗ ಆ ಮನ್ಸ ಚೇರ್ ಮೇಲೆ ಕೂತಿದ್ದು ಹಿಂಗ್ ಬಿದ್ದೋದ್ರು ಸರ್. ಬಿದ್ದಿ ಮೂಳೆ ಏನಾಯ್ತು ಅಂತ ಸ್ಕ್ಯಾನಿಂಗ್ ಮಾಡಿದ್ರು. ಅದ್ ಮಾಡಿದ್ಕೆ ಇಲ್ಲಿ ಬಂದು 2-3 ದಿವಸ ಒಂದ್ ವಾರದಿಂದ ಅವ್ರಿಗೂ ಇದು ಗೂಡನ್ ಮಾರ್ಕೆಟ್ ಕಾಸಿತ್ತು ಐತೆ, ಅದು ಫ್ರೀ ಏನಾಯ್ತದ ಅದಕ್ಕೆ ಕೈಗಿಲ್ಲ ಮಂಡಿಗೆ ಅಂತ ಹೇಳಿದ್ರು. ಆಯ್ತು ಕಾಸು ಕೊಟ್ಟು ಅಂತ ನಿನ್ನೆ ಬಂದು ನಿನ್ನೆ ಕೆಲಸ ಮಾಡ್ಕೊಂಡು ಬಂದು ಅಡ್ಮಿಟ್ ಆಯ್ತು ಸರ್. ಅಷ್ಟ್ ಬೇಗ ಇಷ್ಟೊತ್ತು ಸಾಯಿಸ್ಬಿಟ್ಟಾರ ಸರ್. ಆಯ್ತು ಅಂತ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ಬಂದಿದ್ದು. ನೆನ್ನೆಲ್ಲ ಕೆಲಸ ಮಾಡ್ಬಿಟ್ಟು ಬಂದಿರೋ ಸರ್ ಅವರು. ಮಾತಾಡ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಇವಾಗ ನೋಡಿದ್ರೆ ಆಗ್ಲೇ ಸತ್ತೋಗವ್ರೆ ಅಂತ ಹೇಳ್ತಾವ್ರೆ.